ಓ ಅಣ್ಣ, ಅಕ್ಕ ಲೇ ಇಲ್ಲಿ ನೋಡಿಲಿ ಯಾರು ಬಂದವ್ರೆ ಅಂತ. ಕಾಪಿ ಕಾಸ್ಕೊಡ್ಲಿ ಒಂಚೂರ.
ಅಯ್ಯೋ ಅಣ್ಣ, ಏನು ಬೇಡ ಸುಮ್ಕಿರಿ, ಕುಡ್ಕಂಡೆ ಬಂದು ಕಾಪಿ ಗೀಪಿ ಎಲ್ಲ ಮುಗಿಸ್ಕೊಂಡೆ ಬಂದಿವಿ ಅಣ್ಣ, ಏನು ಬೇಡ ಸುಮ್ಮನಿರಣ.
ಅದೇ ಕಾಕ ಕುಡಿರಕ ಒಂದು ಸ್ವಲ್ಪವ.
ಓ ಅಕ್ಕ, ಅಣ್ಣ ಚೆನ್ನಾಗಿದ್ದೀರಾ?
ಉಂಕನವ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಕುತ್ಕೊಳ್ಳಿ, ಒಂಚೂರು ಕಾಪಿ ಮಾಡ್ಕೊ ಬರ್ತೀನಿ. ಅಯ್ಯೋ ಬೇಡ ಕಣಕ, ಬೇಡಕತ್ತೆ ಸುಮ್ಮನಿರಿ. ಅದಕ್ಕೆ ಅದಕ್ಕೆ ಸಂಕೋಚ ಪಟ್ಕೊಂಡಿರಿ. ಸರಿ ಬಿಡಿ ಅಕ್ಕ, ಏನು ನಾಚಿಕೆ ಎಲ್ಲ ಸುಮ್ಕಿರಕ್ಕ, ಕುತ್ಕಕ್ಕ ನೀನು ಕುತ್ಕೊಳ್ಳಿ. ಅಯ್ಯೋ ಪಾಪ, ಎಂತ ಕೆಲಸ ಮಾಡ್ಕೊಬಿಟ್ಲಕ್ಕ ನಿಮ್ಮ ಸೊಸೆ. ಅಯ್ಯೋ ಥು, ಆಳ ತೊಡಗಲಿ ಎಂತ ಕೆಲಸ ಮಾಡ್ಕೊಬಿಟ್ಲು. ಎಲ್ಲಾರೇ ಬದುಕಿ ಬಾಳಿ ತೋರಿಸ್ತಾರೆ ಬಿಟ್ಟು ಏನೋ ವಾರಿ ಆಗಿತ್ತು. ಅಯ್ಯೋ ಏನು ಮಾಡೋದವ, ಓಸಿ ಕಿರ್ಕುಳ ಕೊಡ್ತಿದ್ದೆ ನಿಮ್ಮ ಕಣ್ಣಾಗೆ ಅಲ್ಲವ, ಆ ಪಾಟಿ ಕಿರ್ಕುಳ ಕೊಡ್ತಿದ್ದೆ ಅವಳಿಗೆ. ಅಕ್ಕ ಯಾರ ಬಾಯಲ್ಲೂ ಅಂಥದ್ದೊಂದು ಮಾತು ಬಂದಿಲ್ಲ ಸುಮ್ಮನಿರಕ್ಕ. ಅದಕ್ಕಿಲ್ದೋದೆಲ್ಲ ಮಾತಾಡ್ಬೇಕು ಪಾಪ, ಅಂಥದ್ದೊಂದು ಮಾತು ಒಬ್ರು ಬಾಯಲ್ಲೂ ಬಂದಿಲ್ಲ ಅಕ್ಕ. ಯಾರು ಒಬ್ರುವೇ ಅಯ್ಯೋ ಒಸಿ ಚೆನ್ನಾಗಿ ನೋಡ್ಕೊತಿದ್ದಿಲ್ಲ, ಒಸಿ ಚೆನ್ನಾಗಿ ನೋಡ್ಕೊತಿದ್ದಿಲ್ಲ, ಅವ್ಳು ಮಲಗರು ಬಂದೋಗ ಹಿಂಗೆ ಮಾಡ್ಕೊಬಿಟ್ಲಲ್ಲ ಅಂತ ಸತ್ತು ದಿಸ್ಲುವೆ ಒಸಿ ಮಾತಾಡ್ಲಿಲ್ಲ ಕಣಕ್ಕ. ಅವ ಅಮ್ಮನ್ಗೆ ಇಟ್ನೆ ಇಕ್ತಿದ್ದಿಲ್ಲ, ತಂಗ್ಲನ್ನ ತಂಗ ಆಳಸ್ಲು ಪಳಸ್ಲು ಹಾಕ್ತಿದ್ಲು. ಅವ ಅಮ್ಮ ಅಷ್ಟು ಸಂಪಾದನೆ ಮಾಡಿದ್ರುವೆ ಅಂಥದ್ರಲ್ಲಿ ಅಂಥವ್ರ ತಾವ್ ಇರಕ್ಕೆ ಯೋಗ್ಯತೆ ಇದ್ದಿದ್ದಿಲ್ಲ ಮುಡುಗೆ ಅನ್ಕೊ ಒಸಿ ಮಾತಾಡಿದ್ರಕ್ಕ. ಒಸಿ ಬೈನ್ಲ ಕಣಕ್ಕ ನಿಜವಾಗ್ಲೂ ನಮ್ಮ ಅಕ್ಕ ಪಕ್ಕದ ಮನೆಯವರೇ ಅಷ್ಟೊಂದ ಕೊಂಡಾಡಿದ್ರ ಬಗ್ಗೆ ಪಾಪ ನಿನ್ಗೆ ಗೊತ್ತಿಲ್ಲ ನಿನ್ ಬಗ್ಗೆ ಹೆಂಗೆ ಅಂತವ ಸುಮ್ಮನಿರು. ಏನೇ ನಮ್ಗೆ ಗೊತ್ತಿಲ್ವಕ್ಕ, ನೀ ಸಾಸ್ಗೆ ಏನಾರೇ ಮಾಡಿದ್ರವ್ವ, ಅವಳ ಕೈ ಅವಳ ಬಾಯಿ ಉಣ್ಕೊ ತಿನ್ಕೊಂಡು ಹೆಂಗಿರ್ಬೋದಾಗಿತ್ತು. ಈ ಕೆಲಸ ಮಾಡ್ಕೊಂಡ್ಲಲ್ಲ ಇವಳು ಗತ್ಕಟ್ಟೋಳು, ಏನು ಮಾಡಿರಿ ಏನೋ ಹಣೆ ಬರ ಇತ್ತು ಆಯ್ತು ಬುಡಿ ಅತ್ತಗೆ. ಏನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡಿ, ಬೇಜಾರಾಯ್ತದೆ ಪಾಪ ನಿಮ್ಗೂ. ಯಾಕೆ ಮಾತಾಡಕ್ಕೆ ಹೋದಿರಿ ಅತ್ತಗೆ. ಅಯ್ಯೋ ಕರಮ್ಗೇಡಿ ಮುಂಡೆ ಅದೇನೋ ಪಾಪ ಇರತ್ತ ಒಚ್ಕಟ್ಟಾಗಿ ಹೆಂಗೆ ಜೀವನ ಚೆನ್ನಾಗಿರ್ಬೋದಾಗಿತ್ತು. ನಿಮ್ಮ ಮಗ ಹೆಂಗಿದನಕ? ಅಯ್ಯೋ ಅವನದೇ ಒಂದು ಯತ್ನೆ ಕನಕ ನಮಗೆ, ಅವನದೇ ಒಂದು ಯತ್ನೆ. ಏನತ್ತಾಗ ಹೋಗಿ ಹೊಲ್ತವೆ ಮನೆ ಕತ್ತಾನೆ, ತೋಟತವೆ ಮನೆ ಕತ್ತಾನೆ, ಕೆಲಸ ಮಾಡ್ತಾನೆ ಪಾಪ, ಮಾಡೋದು ತಾವು ಮಂಗ್ನ ಕುತ್ಕೊತಾನೆ ಕನಕ. ನೋಡಕ್ಕೆ ಬೇಜಾರಾಯ್ತದೆ. ಅದಕ್ಕೆ ಅಣ್ಣಂತಾಗ ಬಂದೆ ಅಣ್ಣ, ಎಲ್ಲಾರು ಒಂದು ಎಣ್ಣಿರು ನೋಡೋಣ ತಗೆ, ಮದುವೆ ಮಾಡ್ಕೊಳಕಾಯ್ತದೆ.
ಅಯ್ಯೋ ಅಕ್ಕ, ಇವತ್ತು ಭಾಳ ಹಿಂಸೆ ಕಣಕ್ಕ. ನೀವೇನಾರ ಅನ್ಕೊಳ್ಳಿ, ಈ ಭಾಳ ಹುಡುಗಿ ಹುಡ್ಕೋದು ಆಗ ಈಗ ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ಎಣ್ಣೆ ಸಂಬಂಧಕ್ಕೆ ಹೆಣ್ಣು ಹುಡ್ಕೋದು ಭಾಳ ಸುಲಭ ಆಗಿತ್ತು. ಹೆಣ್ಣು ಭಾಳ ಇದು. ಈಗ ಕೆಲಸದಲ್ಲಿರೋ ಗಂಡುಗಳಿಗೆ ಇಲ್ಲ ಕಣಕ್ಕ, ನಿನ್ಗೆ ಗೊತ್ತಿಲ್ವಕ್ಕ, ಎಲ್ಲ ಖರ್ಚು ಹಾಕೊಂಡು ಖರ್ಚು ಹಾಕೊಂಡು ಮಾಡ್ಕೊತ ಕುಂತವ್ರೆ. ಅಂಥದ್ರಲ್ಲಿ ಹೆಣ್ಮಕ್ಳು ಇಲ್ದಂಗೆ ಆಗವೆ. ಈಗ ಎಲ್ಲಕ್ಕ ಹುಡ್ಕೋದು ಎರಡನೇ ಸಂಬಂಧಕ್ಕೆ. ಅದು ಬೇರೆ ಇವನಿಗೆ ಒಂಚೂರ ವಯಸ್ಸಾಗದೆ. ಎಷ್ಟು ವಯಸ್ಸು ನಿಮ್ಮ ಇದನ್ಗೆ?
ಆಗದೇನೆ ಸುಮ್ಮನೆ ಇಲ್ದೋದಿರೋದಲ್ಲ, ನಲ್ವತ್ತೆಂಟು ವರ್ಷ ಕಣ ಅವನಿಗೆ.
ಅಯ್ಯೋ ಇವತ್ತಾಗದೆ ಕನ್ನಡ, ಇವಳು ಹೇಳೋರು ನಂಬಕ್ಕಿಲ್ಲ, ಇವತ್ತಾಗದೆ ಒಟ್ಟಿಗೆ. ನೋಡೋಣ, ಯಾರ್ಯಾರ ಗಂಡ ಗಿಡ ತಿರೋಗಿರಿದ್ರು ಪರವಾಗಿಲ್ಲ, ಹತ್ಕೊಂಡು ಬಾಳ್ಮೆ ಆಯ್ತದೆ. ನೋಡ್ರಡ, ಎಲ್ಲಾರೇ ಒಂದ ಪತೆ ಮಾಡಿ, ಇನ್ನೇನು ಮಾಡೋಕ್ಕಾಗಿಲ್ಲ ಅಣ್ಣ.
ಅಯ್ಯೋ ನಿಮ್ಮ ಮಗ ನಿಮ್ಮ ಅಮ್ಮಗ ಒಪ್ಪನೇ? ಅಯ್ಯೋ ನನ್ನ ಮೊಮ್ಮಗಂದು ಏನೂ ಇಲ್ಲ ಕಣ್ರವ ಪಾಪ. ನನ್ನ ಮೊಮ್ಮಗ ಅದು ಇದು ಅಂತ ಏನು ತಲೆಗೆಡ್ಸ್ಕೊಳಕ್ಕೆ ನನ್ನ ಮಗ ಒಳ್ಳೆ ಮಗ ಕಣವ, ಒಳ್ಳೆ ಮಗ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು, ಭಾಳ ಒಳ್ಳೆ ಇದ. ಹಂಗಾರೆ ಸರಿ ನೋಡ್ರಿ ಎಲ್ಲರಿ ಪಪ್ಪ ತಗೆ.
ಅದೇ ನೋಡತ್ತಾಡ, ಅವತ್ತು ಅಣ್ಣ ಸಿಕ್ತು, ಅವತ್ತು ನನ್ನ ಟಿವಿ ಮ್ಯಾಗ ಹಾಕಿತ್ತು. ಹಿಂಗಾಗೋಯ್ತಲ್ಲೋ ಎಲ್ಲ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಎಲ್ಲರೂ ಒಂದು ನೋಡಿ ಮಾಡಬೇಕು ನೋಡಿ ಎಲ್ಲಾರು ಅಂತ ಅವತ್ತು ಹೇಳ್ದಲ್ಲ ನೀನು ಕೆರೆ ಕಡೆಗೆ ಬಂದಾಗ. ಹ್ಞೂ ಹ್ಞೂ ಹುಂಕತ್ ಹೇಳಪ್ಪ. ಇದು ಹೇಳಿದ್ಮೇಲೆ ನಾನು ಒಂದು ಕಾರ್ಯ ಇತ್ತು ಅನ್ಕೊಂಡು ಅಲ್ಲಿ ಕ್ವಾಟೆ ಸೈಡ್ಗೆ ಹೋಗಿದ್ದೆ ಒಂದು ಊರಿಗೆ. ಹ್ಞೂ ಸರಿಯಾ, ಅಲ್ಲಿ ಹೋದಾಗ ಅಲ್ಲೊಂದು ಹುಡುಗಿ ಒಂದು ಮಗ ಅದೇ ಅಣ್ಣ, ಎಷ್ಟು ಒಂದು ಹತ್ತು ವರ್ಷದ್ದು ಒಂದು ಹೆಣ್ಮಗ ಅದೇ ಅವಳಿಗೆ. ಪಾಪ ಮದುವಾಗ ಆರು ತಿಂಗಳಿಗೆ ಬಸ್ರಿ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬಸ್ರಿ ಅಂತೆ. ಇವನು ಆಟ ಓಡಿಸ್ತಿದ್ನಂತೆ. ಅದೇನಾಯ್ತೋ ಚೂರು ಕುಡಿತಿದ್ದೋ ಕಣೆ ಅದೇನೋ, ರಾತ್ರಿ ಹೊತ್ತು ಹೋಗಿ ಒಳಗೆ ಆಟ ಓಡಿಸೋ ಬೀಳಿಸ್ಕೊಂಡು ಅವನು ನೀರು ಕೊಚ್ಚೋಗಿ ಮೇಲೆ ಸಿಕ್ತನಂತೆ ಮೂರು ನಾಲ್ಕು ದಿವಸದ ಮೇಲೆ ಅಣ್ಣ. ಹಂಗೆ ಅದು ಆ ಹುಡುಗಿ ಇನ್ನೂ ಮದುವೆ ಆಗಿಲ್ಲ, ಒಳ್ಳೆ ಇನ್ನು ಎರಡನೇ ಮದುವೆ ಆಗಿಲ್ಲ. ಒಂದು ಮಗ ಎಲ್ಲಿ ಹೊಟ್ಟೆಲಿತ್ತಲ್ಲ ಅದನ್ನೇ ಸಾಕೊಂಡು ಏನೋ ಅಂಗನವಾಡಿಗೋ ಕಡೆ ಏನೋ ಅಡುಗೆ ಕೆಲಸಕ್ಕೆ ಓದೋದಂತೆ. ಹುಡುಗಿಯ ನಾನು ನೋಡಿಲ್ಲ ಒಟ್ಟಿಗೆ, ಹುಡುಗಿ ಲಕ್ಷಣವಾಗಿ ಅದೇ ಚೆನ್ನಾಗದೆ, ಮಾಡ್ಕೊಂಡ್ರು ಮಾಡ್ಕೋಬೋದು. ಮಾತ್ರ ಒಪ್ಸೋದು ಭಾಳ ಕಷ್ಟ ಅದೇ. ಹುಡುಗಿ ಅಂಥದ್ದಲ್ಲ ಪಾಪ, ಇನ್ನೊಂದು ಮದುವೆಗೆಲ್ಲ ಒಪ್ಪಕ್ಕಿಲ್ಲ, ಮಗ ಅದೇ ಅಂದ್ಬಿಟ್ಟು ಹೆಣ್ಣು ಮಗ ಅದೇ ಒಂದು ಅಂತ ಅಂದ್ರು ಅಣ್ಣ. ಬೇಕು ಅಂದರೆ ಅವು ಕೇಳಿ ನೋಡಿದ್ರೆ ಮಾಡೋವ ಹೆಂಗೋಣ. ನಮ್ಮ ಬಾಮೈದಾಗ ಅಂತಿದ್ದ, ನಾನು ಹಿಂಗೆ ಅಂದೆ, ಹಿಂಗೆ ಕಿವಿ ಮೇಕ್ ಹಾಕ್ತೆ ಹಿಂಗೆ ಒಂದು ಹುಡುಗಿ ಬೇಕು ಅಂತವ ಅವತ್ತು ನೀನು ಹೇಳಿದಕ್ಕೆ ಈ ಥರ ಈ ಥರ ಅದೇ ಅಣ್ಣ, ಒಂದು ಮಗ ಅದೇ, ಬೇಕಾದ್ರೆ ಒಪ್ಕೊಂಡ್ರೆ ಮಾಡ್ಕೊಂಡ್ರು ಮಾಡ್ಕೊಳ್ಳಿ. ಹುಡುಗಿಗೆ ಮೂವತ್ತೆಂಟು ವರ್ಷ ಮತ್ತೆ ಜೋಡಿ ಆಯ್ತದೆ ಒಟ್ಟಿಗೆ.
ಅಣ್ಣ ಮತ್ತೆ ನೋಡ್ರಣ ವಿಚಾರಿಸಿ ಮತ್ತೆ.
ಮಾ ವಿಚಾರಿಸೋಣ ಮತ್ತೆ ಮಾಡ್ಕೊಂಡೆ ಬಿಡೋದ. ಹೆಂಗೋ ಪಾಪ ಆ ಹುಡುಗಿಗೂ ಒಂದು ಆಧಾರ ಆಯ್ತದೆ, ಸರಿ ಆಯ್ತದೆ ತಂಗೆ ಮಾಡ್ಕೊಳ್ಳೋದ ಬಿಡಿ. ಹಂಗಲ್ಲ ಕಣಣ್ಣ, ಮಗ ಅದಲ್ಲ ಅಂತ ಈಗ ಹೆಣ್ಣು ಮಗ ಈಗ ಬಿಟ್ಬಿಟ್ ಬಾ ಅಂತ ನಾವು ತಾನೇ ಹಂಗನ್ನಕತ್ತದು.
ಅಲ್ಲ ಕಣಣ್ಣ, ಈಗ ಇವನಿಗೆ ಮಗ ಮಗ ಇಲ್ವಾ, ಮಗಳಿಲ್ವಾ? ಇನ್ನೇನು ಇನ್ನೊಂದು ಒಂದು ತಿಂಗಳಂದ್ರೆ ಮೊಮ್ಮಗ ಬರ್ತಾನೆ, ಮೊಮ್ಮಗನೋ ಮೊಮ್ಮಗಳು ಯಾರು ಬರ್ತಾನೆ. ಇವನ್ಗಿಲ್ವಣ? ಆ ಇವನು ಬಿಟ್ಬಿಟ್ಟ ಬಿಟ್ಬಿಡು ಅಂತ ಹೇಳ್ಬಿಟ್ಟದ ಹೆಣ್ಣು ಮಕ್ಕಳು ಬಿಟ್ಬಿಡು ಅಂತ ಹಂಗೆ ತಾನೆ. ಯಾರಾದ್ರೂ ಹೆಣ್ಣಾದ್ರೂ ಗಂಡಾದ್ರೂ ಒಂದೇ ಸಮಾನತೆ ತಾನೆ. ಮಾಡ್ಲಿ ಕಣಣ್ಣ, ಮಾಡ್ಕತೀವ ಮಗಿನೂ ನಮ್ಮ ಮಗಿನಂಗೆ ನಾವು ಸಾಕತ್ತೀವಿ ಸರಿನಾ? ನಾವು ಅಂತ ಜನಗಳ ನಿಮಗೆ ಗೊತ್ತು ನಮ್ಮ ಬಗ್ಗೆ ಹೆಂಗೆ ಅಂದ್ಬಿಟ್ಟು. ಇವತ್ತು ಹೆಣ್ಗೊಂದು ಕಾನೂನು ಗಂಡ್ಗೊಂದು ಕಾನೂನು ಅಲ್ಲ. ಈಗ ಇವನಿಗೂ ಮಕ್ಕಳು ಕಂಡು ಮೊಮ್ಮಕ್ಕಳು ಕಂಡಿಲ್ವಾ, ಅವೆಲ್ಲದೂ ಬಿಟ್ಬಿಡು ಅಂತ ಅನ್ನಕ್ಕದವರು. ಹಂಗೆ ಅವ್ರ ಮಗಿನ ಹೆಂಗೆ ಬಿಡೋ ಅನ್ನಕ್ಕದದು. ನಾವು ನೋಡ್ಕತೀವಿ, ನೀನು ಮಾತಾಡೋಣ, ನೀನು ಮಾತಾಡೋ ನೀನು ನಾನು ಅಚ್ಚುಕಟ್ಟಾಗಿ ನೋಡ್ಕತೀವಿ ನಾವು. ನೀನು ತಲೆಗೆಡ್ಸ್ಕೊಬೇಡ ನೀನು. ನೋಡೋಣ, ನೀನು ತೋರ್ ಹಾಕಿರೋನ್ಗೆ ನಾವು ಯಾವುದೇ ಕಾರಣಕ್ಕೂ ಅಯ್ಯೋ ಇಂಥ ತೋರ್ ಹಾಕ್ತಕನೋ ಹಿಂಗೆ ಮಾಡಿದ್ರು ಕಣೋ ಅಂತ ನಿನ್ಗೊಂದು ಮಾತಾ ಬರ್ದಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು ಅಣ್ಣ. ಸರಿ ಅಣ್ಣ, ನೀವು ತೋರ್ ಹಾಕೋಣ ನೀನು. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಅಣ್ಣ. ಅವ್ರು ಕೊಟ್ಟು ಹೇಳಿ, ಆ ಹುಡುಗಿ ಕೊಟ್ಟು ಮಾತಾಡಿಬೇಕಾರೆ ಹೋಗ್ಬಿಟ್ಟು ನೀವೇ ಮಾತಾಡ್ಕ ಬನ್ನಿ. ಹೋಗಕ್ಕ ನೀನುವೇ. ಅಯ್ಯೋ ನಾನೊಂದ್ಸತಿ ಹಾಕಕ್ಕ ಇಲ್ಲ, ನೀವು ಹೋಗಕ್ಕ ಹೇಳಕ್ಕ ನಮ್ಮ ಬಗ್ಗೆ ಹೇಳಕ್ಕ, ನಿನ್ಗೆ ಗೊತ್ತಿರೋದು ಹೇಳಕ್ಕ, ಒಳ್ಳೇದೋ ಕೆಟ್ಟದೋ ನಿನ್ಗೆ ಗೊತ್ತು ಅಕ್ಕ, ಅದ್ನ ಹೇಳು ನೀನು. ಒಳ್ಳೇದಾರಲ್ಲಿ ಕೆಟ್ಟದಾರಲ್ಲಿ ನಮ್ಮ ಬಗ್ಗೆ ನಿನ್ಗೆ ಗೊತ್ತಿಲ್ವಾ ಅದನ್ನ ಹೇಳ್ಬಿಟ್ಟು ನೀನು ಅಚ್ಚುಕಟ್ಟಾಗಿ ನೋಡ್ಕತ್ತಾರೆ ಅಂದ್ಬಿಟ್ಟು ಹೇಳಕ್ಕ ನೋಡ್ಕತ್ತೀವಿ. ಹೆಂಗೋ ನನ್ನ ಮಗನಿಗೊಂದು ಆಸರೆ ಆಯ್ತದೆ ಕನಕ ನಿಜವಾಗ್ಲೂ.
ನಿಮ್ಮ ಮೈದ ಒಪ್ಪದಕ್ಕ?
ಅವ್ನು ಒಪ್ಸೋ ಜವಾಬ್ದಾರಿ ನಮ್ದು, ನಮಗೆ ನೋಡಕ್ಕೆ ಆಯ್ಕಿಲ್ಲ ಕಣ್ಣಲ್ಲಿ ಕನಕ. ಈಗಲೇ ಏನು ಎಷ್ಟೊತ್ತಲ್ವೇ ನನಗೆ ಒಂಥರ ಬೇಜಾರಾಯ್ತದೆ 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 ಅಂತಾನೆ. ಈಗ ಒಂಚೂರು ಬದಲಾವಣೆ ಆಲಿ ಬಿಡು, ಆ ಹೆಣ್ಗೂ ಒಂದು ಆಧಾರ ಆಯ್ತದೆ, ಅವಳು ಅವಳಿಗೊಂದು ಆಧಾರ ಇವನಿಗೊಂದು ಆಧಾರ ಆಯ್ತದೆ ಬಿಡಕ್ಕೆ ಇನ್ನೇನಕ.
ಸರಿ ಬಿಡಕ್ಕ ಆಯ್ತು, ನಮ್ಮ ಹೊಟ್ಟೆಲ್ ನಾನು ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀವಿ. ಹುಡುಗಿಯರ ಮನೆಗೆ ಹೋಗಿ ಹುಡುಗಿ ಜೊತೆಲೆ ಅವ್ರ ಅವ್ವ ಅಪ್ಪ ಜೊತೆ ಖುದ್ದಾಗಿ ನಾವು ಮಾತಾಡ್ಕೊ ಬರ್ತೀವಿ. ಬುಡಿ ಆಯಿತು, ನೀವು ಇಷ್ಟು ಹೇಳಿದ್ಮೇಲೆ ಇನ್ನೇನು ಕತೆ ಅಷ್ಟು ಮಾಡ್ರಣ ತಗೆ ಮಾಡ್ಕೊಳಕಾಯ್ತದೆ, ಅಚ್ಕಟ್ಟಾಗಿ ನೋಡ್ಕೊತೀವಿ.
ಯಾವಾಗ ಕಳಿಸೋದು ಮೊಮ್ಮಗನೆತ್ತೀಯ? ಭಾನುವಾರ ಕನಕ, ಭಾನುವಾರ ಕತೆ ಬಂದ್ಬಿಡಿ ಅಣ್ಣ, ಅಕ್ಕನು ಕರ್ಕ ಬಣ್ಣ.
ಬತ್ತಿ ಬತ್ತಿ ಬಿಡಕ, ಬತ್ತಿ ಬಿಡಿ, ನೀವು ತಲೆಗೆಡ್ಸ್ಕೊಬಿಡಿ, ಬತ್ತೀವಿ ಕಣಕ. ಹಂಗಾರೆ ಹೋಗ್ಬಿಟ್ಟು ನಾಳೆ ಎದ್ದು ಅಷ್ಟೊತ್ತಿಗೆ ಹೊರ್ಟೋಯ್ತೀವಿ. ನಮ್ಮ ಬಾಮೈದ ಕೆಲ್ಸಕ್ಕೆ ಹೊಂಟೋಯ್ತಾನೆ, ಅವ್ನು ಫೋನ್ ಮಾಡ್ಬಿಟ್ಟು ಬತ್ತೀವಿ ಕಣೋ ಗೊತ್ತಂತೆ ಅಂತ ಹೇಳ್ಬಿಟ್ಟು, ನಾಳೆಗೆ ಕೆಲ್ಸಕ್ಕೆ ಹೋಗ್ಬೇಡ ನೀನು ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ನಿಗೆ ನೋಡದ ಹೋಗ್ಬಿಟ್ಟು ನಮ್ಮ ಇವಳನ್ನ ಮುಟ್ಟಳು ಕರ್ಕೊ ಹೋಯ್ತೀನಿ. ಆ ಹುಡುಗಿ ಬಾಯಲ್ಲಿ ಏನಂತ ಮಾತು ಬರೋದು ಕೇಳ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಆಮೇಲೆ ನಿಮಗೆ ವಿಷಯ ತಿಳಿಸ್ತೀವಿ. ಆದಂಗೆ ಈಗ ಪಾಪ ಏನಿಲ್ಲ, ಒಂದು ಮದುವೆಗೆ ಆರು ತಿಂಗಳು ಪಾಪ ಗಂಡ ಕುಟೆ ಇರ್ಕೊಂಡು ನಿಮ್ದಾಗಿಲ್ಲ ಕನಕ. ಏನೋ ಒಂದು ಒಳ್ಳೇದಾಗಲಿ, ಅದಕ್ಕೂ ಒಂದು ಒಳ್ಳೇದಾಗಲಿ, ಈಗ ನಿಮ್ಮ ಮಗನಿಗೂ ಒಂದು ಒಳ್ಳೇದಾಗಲಿ, ಒಂದು ಕಲ್ಯಾಣ ಮಾಡೋದು ಒಂದು ಒಳ್ಳೇದಾಗಲಿ, ಒಂದು ಮನ್ಕಟ್ಟೆ ಮನ್ಕಾಲ ಕಟ್ಲಿ ಅಂತ ಅಲ್ವಾ? ಹಾಲಿ ಕನಕ, ಒಳ್ಳೇದಾಗಲಿ, ನಮಗೂ ಅದೇ ಬೇಕಾಗಿರೋದು. ಏನೋ ನಮ್ಮ ದಾರ ಧರ್ಮ ಇದ್ರೆ ಇಲ್ಲಿ ಗಂಟುವೆ ಲೆಕ್ಕ ಹಾಕ್ತಾ ಕೂತ್ಕೊಂಡು ಎಪ್ಪತ್ತೈದು ಮದುವೆ ಮಾಡ್ತೀನಿ ಕನಕ.
ಒಳ್ಳೇದು ಅಣ್ಣ, ಕಲ್ಯಾಣ ಮಾಡೋದು ಒಳ್ಳೆ ಕೆಲಸ ಅಣ್ಣ. ಅಣ್ಣ ಹೇಳ್ಬಿಡಿ ಮಾತ್ರ ಈ ಥರ ಈ ಥರ ಹಿಂಗೆಲ್ಲ ಅದೇ ಅನ್ನೋದನ್ನ ಏಳನೆಯಾಗಿ ಹೇಳೋಣ ನೀನು. ಈ ಥರ ಈ ಥರ ಹಿಂಗಾಯ್ತದೆ ಹಿಂಗೆ ಹೋಯ್ತದೆ ಅನ್ಕೊಂಡು ಎಲ್ಲನೂ ಹೇಳಿ ನೀವು. ಹ್ಞೂ ಸರಿ ಅಣ್ಣ. ಹಿಂಗೆ ಮಕ್ಳವೇ ಮೊಮ್ಮಕ್ಳು ಕಂಡತೆ ಇಷ್ಟು ವಯಸ್ಸು ಅಂತ ಐವತ್ತು ಅಂತಾನೆ ಹೇಳ್ಬಿಡೋಣ ನೀನು, ಐವತ್ತು ಅಂತಾನೆ ಹೇಳಿ. ಅವ್ಳು ಮೂವತ್ತೆಂಟು ಅಂದ್ರೂ ಒಂದು ಎರಡು ವರ್ಷ ಸುಳ್ಳು ಹೇಳಿರುವೆ, ನಲ್ವತ್ತು ವರ್ಷ ಅಂದ್ರೂ ಇಬ್ರು ಹತ್ತತ್ತು ವರ್ಷ ಏನೋ ಹಾಕಿಲ್ಲ ಕತೆ ಅಣ್ಣ, ಮಾಡ್ಕೊಳಕಾಯ್ತದೆ ಹಂಗನ್ಬಿಟ್ಟು ಒಂಚೂರ ಹೇಳ್ಬಿಟ್ಟು ಇರೋದೇ ಹೇಳ್ರಣ ಹಿಂಗೆ ಹಿಂಗೆ ಆಗಿತ್ತು ಇದು ನಿಮಗೆ ಗೊತ್ತಲ್ಲ ನಮ್ಮ ಮನೆ ಬಿಸೆ ಏನು ಗೊತ್ತಿಲ್ದೋದು ಯಾವ್ದು.
ಹೇಳ್ತೀನಿ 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 ಬಿಡಕ, ನನಗೆ ಗೊತ್ತಿಲ್ಲ ಪಾಪ ನಿಮ್ಮ ಮನೆ ಜನ ಹೆಂಗೆ ಏನು ಅಂತವ. ಅವಳೇನೋ ಇರ್ನತ್ಕ್ ಹೋದ್ರೆ ಪಾಪ ನೀವೇನು ಮಾಡಿರಿ ಬೇಡಕತೆ. ಆಯಿತು ಬಿಡಕ, ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆಯಿತು ಆಯಿತು ಬಿಡಿ.
ಅಕ್ಕ ಅಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಒಂಚೂರು ಕಾಪಿ ಮಾಡ್ಕೊ ಬರ್ತೀನಿ. ಬಕ್ಕ ಬೇಡ ಬಾ, ಕಾಪಿನ ಬೇಡ ಏನು ಬೇಡ ಬಾ, ಊಟ ಮಾಡ್ಕೊ ಬರ್ತೀವಿ. ಏನು ನಾಚಿಕೆಯ ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡಕ್ಕೆ ಬೇಕಂದ್ರೆ ನಾನು ಇಕ್ಕು ಇಕ್ಕೋಸ್ಕೊ ಉಣ್ತೀನಪ್ಪ ಹೇಳ್ಬಿಟ್ಟು ಹೇಳ್ಬಿಟ್ಟು ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡಕ್ಕೆ ನಾಚಿಕೆ ಬರ್ಲಕ್ಕೆ ಬಕ್ಕ ಬೇಡ.
ಏ ಮುಡುಗ್ಲಿ ಸುಮ್ಕಿರಕ, ಸುಮ್ಕಿರಿ ಮುಡುಗ್ಲಿ. ಏನೋ ಇದೊಂದು ಕಾರ್ಯಣ ಒಂಚೂರು ಮಾಡಿಸ್ಕೊಟ್ಬಿಡೋಣ ನಿಂತ್ಕೊಂಡು ನೀನು. ನಿನ್ನ ಋಣ ಮಾರಿಕಿಲ್ಲ ಕಣೋ, ನನ್ನ ಮಗನ ನೋಡಕ್ಕೆ ಆಯ್ತಿಲ್ಲ ನಮ್ಮ ಕಣ್ಣಲ್ಲಿ. ಎಲ್ಲಿ ಯತ್ನೆ ಮಾಡಿ ಯತ್ನೆ ಮಾಡಿ ಇವನೇನಾದ್ರು ರೋಗ ತಂದು ಮಡಿಕೊಬಿಟ್ಟಾರೋ ಅಂತ ಭಯ ಆಗ್ಬಿಟ್ಟೆ ನಮ್ಗಂತುವೆ. ಒಂಚೂರ ನಿಮ್ದು ಅಮ್ಮ ಯಾಕಣ್ಣ ಒಂಚೂರು ನಿಗವಣೆ ತಗೊಳ್ಳಿ. ಅಯ್ಯೋ ನಾನಿಕೆ ಓಡ್ಬೋತೀನಿ ಮೊಟ್ಟೆ ನಾನು ಅಂತ ಇಲ್ವಾ, ಹೋಗೋಣ ತಲೆಗೆಡ್ಸ್ಕೊಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.